ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಒಕ್ಕಲಿಗರ ಸಮುದಾಯಕ್ಕೆ ಪ್ರಾತಿನಿಧ್ಯ ನೀಡಿ ಕಳೆದ ಬಾರಿ ನಾಗಮ್ಮನವರು ಉಪಾಧ್ಯಕ್ಷರಾಗಿದ್ದು, ಈ ಸಲ ಫಣೇಶ್ ಅವ್ರಿಗೆ ಅವಕಾಶ ಮಾಡಿಕೊಟ್ರು. ಮಲ್ಲಪ್ಪನವ್ರಿಗೆ ತಿರುಮಕೂಡಲು ಗ್ರಾಮಸ್ಥರ ಪರವಾಗಿ ತುಂಬ ಹೃದಯ ಧನ್ಯವಾದಗಳು ಸಲ್ಲಿಸ್ತೀವಿ. ಮತ್ತು ಅವ್ರಿಗೆ ಮುಂದೆ ರೀತಿ ಅದೇ ರೀತಿ ಸೊಸೈಟಿನ ಅಭಿವೃದ್ಧಿ ಪಡಿಸೋಕೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಎಲ್ಲ ರೈತರುಗಳು ಶಕ್ತಿ ಕೊಡಲಿ ಅಂತ ತಿರುಮಕೂಡಲು ಗ್ರಾಮದ ಪರವಾಗಿ ಅವ್ರಿಗೆ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀವಿ. ನಮ್ಮ ಗ್ರಾಮದಿಂದ ಉಪಾಧ್ಯಕ್ಷ ಆಗಿರುವಂಥ ಈ ಸಲ ಫಣೇಶ್ ಅವರು ಗ್ರಾಮದ ಪರವಾಗಿ ಅಭಿನಂದಿಸ್ತೀವಿ. ಇದೇ ರೀತಿ ತಿರುಮಕೂಡಲು ಗ್ರಾಮಸ್ಥರು ನಮ್ಮ ಸಮುದಾಯದ ಮೇಲೆ ಇರಲಿ, ಊರ ಅಭಿವೃದ್ಧಿಗೆ ಆಗಲಿ ಇನ್ನೊಂದಕ್ಕಾಗಲಿ ಹೆಚ್ಚಿನ ರೀತಿಯಲ್ಲಿ ಸಹಕಾರ ಕೊಡಲಿ, ಎಲ್ಲ ರೀತಿ ಬೆಂಬಲ ಕೊಡಲಿ ಅಂತ ನಮ್ಮ ಗ್ರಾಮದವ್ರಿಗೂ ಕೂಡ ನಾವೆಲ್ಲ ಸೇರ್ಕೊಂಡು ಅಭಿನಂದನೆ ಸಲ್ಲಿಸ್ತೀವಿ.
ಮತ್ತು ಮಂಟೇಸ್ವಾಮಿ ದೇವಸ್ಥಾನದ ಮರುಪೂಜೆ ಪ್ರಯುಕ್ತ ಹಾಗೂ ನಮ್ಮ ತಿರುಮಕೂಡಲು ಗ್ರಾಮದ ಎಲ್ಲ ಯುವ ಮುಖಂಡರು ಮತ್ತು ಹಾಗೂ ಎಲ್ಲ ಯಜಮಾನರುಗಳು ಸೇರಿ ನಮ್ಮ ಈಗ ನೂತನವಾಗಿ ನಾಮಿನಿಯಾಗಿ ಆಯ್ಕೆಯಾದಂಥ ಚೇತನ್ ಕುಮಾರ್ ಅವರು ಭಾಳ ನಮ್ಮ ಎಲ್ಲ ಪರವಾಗಿ ಅವರಿಗೆ ಅಭಿನಂದನೆಗಳು. ಹಾಗೆಯೇ ನಮ್ಮ ಕಸಬಾ ಪ್ರಥಮ ಕೃಷಿ ಪತ್ತಿನ ಸಹಕಾರ ಸಂಘದ ಉಪಾಧ್ಯಕ್ಷರಾದಂಥ ಟಿ.ಸಿ.ಫಣೀಶ್ ಕುಮಾರ್ ಅವರು ಸಹ, ಹಾಗೆ ಇಲ್ಲಿ ನೆರೆದಿರ್ತಂಥ ಎಲ್ಲ ನಮ್ಮ ಅಣ್ಣ ತಮ್ಮಂದಿರಾಗಿರ್ಬೋದು, ನಮ್ಮ ಹಿತೈಷಿಗಳಾಗಿರ್ಬೋದು, ಎಲ್ಲ ಸೇರಿ ನಮ್ಮನ್ನು ಹಾರೈಸಿ ಇಲ್ಲಿ ಒಂದೆರಡು ಮಾತಾಡಲು ಅವಕಾಶ ಕೊಟ್ಟಂಥವ್ರಿಗೆ ಎಲ್ಲಕ್ಕೂ ಯಾವಾಗ ನಿಮ್ಮ ಜೊತೆಲೇ ಈಗ 15 ವರ್ಷದ ಜೊತೆಲೇ ಇರ್ತೇನೆ. ಹಾಗೂ ಸಹ ಇನ್ನೂ 15 ವರ್ಷ ಆದರೂ ಸಹ ನಿಮ್ಮ ಜೊತೆಲೇ ಇದ್ದು ನಾನು ನಿಮಗೇನು ಸಹಾಯ ಬೇಕೆಲ್ಲ ಮಾಡೋದಕ್ಕೆ ನಾನು ಚಿರಋಣಿಯಾಗಿರ್ತೇನೆ. ನಿಮ್ಮ ಋಣನ ಯಾವತ್ತೂ ನಾನು ಮರೆಯೋಕ್ಕಾಗಲ್ಲ. ಹಾಗೆ ನಮ್ಮ ಪತ್ರಿಕಾ ಮಾಧ್ಯಮದವರಾಗಿರ್ಬೋದು, ಯಾರಾಗಿರ್ಬೋದು, ಎಲ್ಲ ನಮ್ಮ ಮುಖಂಡರಾಗಿರ್ಬೋದು, ನಮ್ಮ ನಾಗಣ್ಣ ಅವರಾಗಿರ್ಬೋದು, ಎಲ್ಲ ಸಹ ನಮ್ಗೆ ಸಹಕಾರ ಕೊಟ್ಟು ನಮ್ಮನ್ನು ಹಾರೈಸಿದ್ದಾರೆ. ಅವ್ರಿಗೆಲ್ಲ ಕೃತಜ್ಞತೆಗಳು.
ಪಂಚಾಯತಿ ಆಗಿರ್ಬೋದು, ಪುರಸಭೆ ಆಗಿರ್ಬೋದು, ಒಕ್ಕಲಿಗ ಸಮುದಾಯಕ್ಕೆ ಪ್ರಾತಿನಿಧ್ಯ ಕೊಟ್ಟಿರಲಿಲ್ಲ. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹಾಗೂ ಮಹಾದೇವಪ್ಪನವರು, ಯತೀಂದ್ರ ಸಿದ್ದರಾಮಯ್ಯನವರು ಒಕ್ಕಲಿಗ ಸಮುದಾಯಕ್ಕೆ ಪ್ರಾತಿನಿಧ್ಯ ನೀಡಬೇಕು, ಅವ್ರಿಗೂ ರಾಜಕೀಯವಾಗಿ ಉನ್ನತ ಸ್ಥಾನಮಾನಗಳು ದೊರಕಬೇಕು, ರಾಜಕೀಯವಾಗಿ ಶಕ್ತಿ ದೊರಕಬೇಕು ಅಂತ ಮನಗಂಡು ಈ ಬಾರಿ ನಮಗೊಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಗ್ರಾಮದ ಪರವಾಗಿ ಅವ್ರಿಗೂ ಕೂಡ ಅಭಿನಂದನೆಗಳು ಮತ್ತು ಕೃತಜ್ಞತೆಗಳು ಸಲ್ಲಿಸ್ತಾ ಇದ್ದೀನಿ. ಹಾಗೂ ಈ ಒಂದು ರೀತಿ ರಾಜಕೀಯವಾಗಿ ನಮ್ಮ ಗ್ರಾಮದವರು ಕೂಡ ಭಾಳಷ್ಟು ರೀತಿ ಸಹಕಾರ ಕೊಟ್ಟಿದ್ದಾರೆ, ಹಾಗೆ ಶಕ್ತಿ ಕೊಟ್ಟಿದ್ದಾರೆ. ಎಲ್ಲ ಗ್ರಾಮದ ಹಿರಿಯರು, ಕಿರಿಯರು, ಯಜಮಾನರುಗಳು ಎಲ್ರಿಗೂ ಕೂಡ ನನ್ನ ಕಡೆಯಿಂದ ಭಕ್ತಿಪೂರ್ವಕವಾದ ನಮಸ್ಕಾರಗಳನ್ನು ಸಲ್ಲಿಸ್ತಾ ಇದ್ದೀನಿ. ಇದೇ ರೀತಿ ಮುಂದಿನ ರೀತಿಯಲ್ಲಿ ನಮಗೆ ಒಳ್ಳೊಳ್ಳೆ ಸಹಕಾರ ಕೊಡಲಿ, ಅವ್ರ ಸೇವೆ ಮಾಡೋದಕ್ಕೆ ನನಗೆ ಅವಕಾಶ ಮಾಡಿಕೊಡ್ಲಿ ಅಂತ ಎಲ್ಲರೂ ಕೂಡ ನಾನು ಕೈ ಮುಗಿದು ಪ್ರಾರ್ಥನೆ ಮಾಡ್ಕೊತಾ ಇದ್ದೀನಿ.